ಇದು ನೋಡ್ರಿ, ಇದ ನಮ್ಮ ಬೆಡ್ ಮಲ್ಕೋದು ರೀ. ಎಲ್ಲ ಹಿಂಗೈತ್ರಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಹೊರಗಡೆ ಮಳಿ ಬರತೈತಿ. ಮಮ್ಮಿ ಏನು ಮಾಡತ್ತ ನೋಡುದು ಬರ್ರಿ. ಮಮ್ಮಿ, ಏನು ಮಾಡತ್ತಿ?
ನಂದು ನಮ್ಮ ಮ್ಯಾಮ್ ವರ್ಕ್ ಕೊಟ್ಟಾರ.
ಹಾಂ.
ಅದನ್ನು ಫಿನಿಶ್ ಮಾಡತ್ತೀನಿ.
ಹ್ಞೂ, ಫ್ರೆಂಡ್ಸ್ ನೋಡತ್ತಾರ.
ನೋಡ್ರಿ ಫ್ರೆಂಡ್ಸ್, ವರ್ಕ್ ಮಾಡತ್ತೀನಿ. ಅವನ ಲಾಗ್ ಸ್ಟಾರ್ಟ್ ಮಾಡೋಣ ನೋಡ್ರಿ ಈಗ ವರ್ಕ್.
ನಾನು ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ ರೀ.
ಹಿಂಗೆ ಹಿಡ್ಕೊ ಅಂದ್ರೆ ಕಾಣಿಸ್ತೈತೆ ರೀ. ಇವತ್ತು ಸಂಡೇ ಐತಿ, ಅವ್ನ ಹೋಮ್ವರ್ಕ್ ಅದು ಏನಿಲ್ಲ ರೀ.
ಇವು ಸ್ಕೂಲು ಇರ್ಲಿಲ್ಲ ರೀ.
ಅದಕ್ಕೆ ಹೋಮ್ವರ್ಕ್ ಎಲ್ಲ ಅವಾಗ ಮುಗಿಸಿ.
ಹಾಂ, ನಿನ್ನೆ ಮುಗಿಸೈತ್ರಿ.
ಈಗ ಲಾಗ್ ಮಾಡತ್ತೀನಿ.
ಈಗ ಲಾಗ್ ಮಾಡತ್ತೇವೆ ನಾವು. ಇದು ನೋಡ್ರಿ, ನಮ್ಮ ಟಿವಿ ಇಲ್ಲಿ ಐತ್ರಿ, ತೋರಿಸ್ತೀನಿ ನೋಡ್ರಿ. ಇದು ನಮ್ಮ ಟಿವಿ, ಇದು ನಮ್ಮ ಫಿಶ್ ಟ್ಯಾಂಕ್ ಎಲ್ಲ ಇಲ್ಲಿ ಐತ್ರಿ. ನಾವು ಹೊಸ ಬ್ಯಾಗ್ ತಂದಿದ್ದು ನಿಮ್ಗೆ ಗುರ್ತೈತ್ರಿ, ಇಲ್ಲ ನಮ್ಗೆ ಗುರ್ತಿಲ್ಲ ರೀ. ಇದು ನನ್ನ ಹೊಸ ಬ್ಯಾಗ್ ರೀ. ಇದು ಅದು ಹೊಸ ಸ್ಟೀಲ್ ಬಾಟಲ್ ಇದು. ಬರ್ರಿ ಹೋಗೋಣ ಕಿಚನ್ ಅಂಗಡಿ. ನೋಡ್ರಿ, ಇದು ನಮ್ಮ ಕಿಚನ್ ರೀ. ಇಲ್ಲಿ ಹಿಂದೆ ಕಾಣಿಸ್ತಾ ಇದ್ದಿಲ್ಲ, ಅದು ನಮ್ಮ ದೇವ್ರದ್ದು ರೀ. ಇದು ಕಾಣಿಸ್ತಾ ಇಲ್ಲ, ಅದ ತಿರುಪತಿ ತುಮಕೂರ್ನಾಗ ತೊಗೊಂಡಿತ್ತು ರೀ. ಇಲ್ಲಿ ನೋಡ್ರಿ, ಇದು ಬಾಂಡೆ ಸಾಮಾನು ಎಲ್ಲ ಅಚ್ಚುಕಟ್ಟಾಗೈತ್ರಿ. ನೋಡ್ರಿ, ಇಲ್ಲಿ ಯಾವ್ದತ್ಲ ಡಿಸೈನ್ ಮಾಡಿದಾರೆ ರೀ.
ಲೋಟಸ್.
ಲೋಟಸ್ ರೀ. ಹೀಗತೆ ಕಲರ್ ಕಲರ್ ಮುತ್ತು ಕುಣ್ಸೋದೈತ್ರಿ. ಇಲ್ಲಿ ಪಿಂಕ್, ಇಲ್ಲಿ ಗ್ರೀನ್, ಇಲ್ಲಿ ಬ್ರೌನ್ ಹಂಗೆ ಕುಣಿಸ್ತಾರ್ರಿ. ಇಲ್ಲಿ ನೋಡ್ರಿ.
ಕುಣ್ಸಿದ ಬಳಕ ಮತ್ತೆ ತೋರ್ಸು.
ಕುಣ್ಸಿದ ಮೇಲೆ ಮತ್ತೆ ತೋರಿಸ್ತೇವ್ರಿ. ಮತ್ತು ನೋಡ್ರಿ, ಇಲ್ಲಿ ಎಷ್ಟು ಸೂಜಿ ಅದಾವ್ರಿ, ಹೆಂಗೆ ಅದಾವ್ರಿ.